ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ನವರಾತ್ರಿಯ ಎರಡನೇ ದಿನವಾದಂತಹ ಬ್ರಹ್ಮಚಾರಿಣಿ ದೇವಿಯ ನೈವೇದ್ಯಕ್ಕಾಗಿ ಇವತ್ತು ಪ್ರಸಾದವನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದು ಗೂಢಾನ್ನ ಅಂದರೆ ಬೆಲ್ಲದ ಅನ್ನವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ತುಪ್ಪವನ್ನು ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿಯನ್ನು ಫ್ರೈ ಮಾಡ್ಕೋಬೇಕು. ನೀವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಯಾವುದಾದ್ರೂ ಡ್ರೈ ಫ್ರೂಟ್ಸ್ಗಳನ್ನ ತೊಗೋಬೋದು. ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ಮೊದಲಿಗೆ ನೀವು ಅನ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಸ್ವಲ್ಪ ಮೆತ್ತಗೆ ಅನ್ನ ಬೇಯಿಸ್ಕೊಂಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಪ್ರಸಾದ. ಹಾಲು ಸಹ ಹಾಕ್ಕೊಂಡು ನೀವು ಅನ್ನವನ್ನು ಮೆತ್ತಗೆ ಮಾಡ್ಕೋಬೋದು. ಈಗ ನೋಡಿರಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದು ತೆಗೆದಿದ್ದೀನಿ. ಅದೇ ಬಾಣಲಿಗೆನೆ ಒಂದು ಸ್ವಲ್ಪ ತುಪ್ಪ ಇತ್ತಲ್ಲ, ಅದರೊಳಗೇ ಒಂದು ಕಪ್ ಆಗಷ್ಟು ಬೆಲ್ಲದ ಪುಡಿಯನ್ನು ತೊಗೊಂಡಿದ್ದೀನಿ. ಒಂದು ಕಪ್ ಅನ್ನಕ್ಕೆ ಒಂದು ಕಪ್ ಬೆಲ್ಲ ತೊಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ನೀರು ಹಾಕಿ ಬೆಲ್ಲವನ್ನು ಬರೀ ಕರಗಿಸ್ಬೇಕಷ್ಟೇ, ಪಾಕ ಏನು ಮಾಡೋದಿಲ್ಲ, ಕರಗಬೇಕಷ್ಟೇ ಬೆಲ್ಲ. ಬೆಲ್ಲ ಕರಗಿದ ತಕ್ಷಣವೇ ಅನ್ನ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಕುದಿಬೇಕು. ಅನ್ನ ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ರಿ ಅನ್ನವನ್ನು. ಸಪ್ರೇಟಾಗಿ ಇದಕ್ಕಂತಲೇ ಮಾಡ್ಕೊಳ್ರಿ. ಸ್ವಲ್ಪ ಹಾಲು ನೀರು ಹಾಕಿ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಪರಿಮಳಕ್ಕಾಗಿ ಏಲಕ್ಕಿ ಪುಡಿಯನ್ನು ಹಾಕಿದ್ದೀನಿ. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಎಷ್ಟು ಮೆತ್ತಗಾಗುತ್ತೆ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಸಹ ತುಂಬ ರುಚಿಯಾಗಿರುತ್ತೆ. ಈಗ ಇದಕ್ಕೆ ಒಂದು ಚಮಚ ಆಗಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ನೀವು ನೋಡ್ಕೊಂಡು ಹಾಕ್ಬೋದು, ತುಂಬ ಜಾಸ್ತಿ ಏನು ಬೇಕಾಗಲ್ಲ ಇದಕ್ಕೆ ತುಪ್ಪ. ನಾನು ಮುಂಚೆ ಒಂದು ಚಮಚದಷ್ಟು ಹಾಕಿ ಗೋಡಂಬಿ ದ್ರಾಕ್ಷಿ ಎಲ್ಲ ಕರೆದಿದ್ದೆ, ಈಗ ಮೇಲೆ ಒಂದು ಚಮಚ ಹಾಕಿದ್ದೀನಿ. ಈಗ ಒಣಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಒಳ್ಳೆ ರುಚಿ ಕೊಡುತ್ತೆ ಒಣಕೊಬ್ಬರಿ ಹಾಕೋದ್ರಿಂದ. ಚೆನ್ನಾಗಿ ಈ ಥರ ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಬೆಲ್ಲದ ನೀರಿನಲ್ಲಿ ಅನ್ನ ಚೆನ್ನಾಗಿ ಕುದಿಬೇಕು. ಆವಾಗ ಆ ಸಿಹಿ ಎಲ್ಲ ಹಿಡ್ಕೊಳ್ಳುತ್ತೆ, ತುಂಬ ಟೇಸ್ಟಾಗುತ್ತೆ. ನೋಡಿರಿ, ಗಟ್ಟಿ ಆಗ್ತಾ ಬರ್ತಾಯಿದೆ. ಹೀಗೆ ಗಟ್ಟಿ ಆದಮೇಲೆ ಇದನ್ನು ಆಫ್ ಮಾಡ್ಕೊಂಬಿಡೋಣ. ಇದಕ್ಕೆ ಒಂಚೂರು ಒಂದು ಚಿಟಿಗೆ ಆಗಷ್ಟು ಪಚ್ಚಕರ್ಪೂರವನ್ನು ಹಾಕ್ತಾಯಿದ್ದೀನಿ. ಹೀಗೆ ಪಚ್ಚಕರ್ಪೂರ ಹಾಕೋದ್ರಿಂದ ಒಳ್ಳೆ ಪರಿಮಳ ಇರುತ್ತೆ, ಘಮ ಘಮ ಅಂತ ಇರುತ್ತೆ ಪ್ರಸಾದ. ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡ್ತಾರಲ್ವ, ಅದೇ ರೀತಿಯಾಗಿಯೇ ಇರುತ್ತೆ, ಆ ಫ್ಲೇವರ್ ಇರುತ್ತೆ. ಪಚ್ಚಕರ್ಪೂರ ಹಾಕೋದಕ್ಕೇ ಆ ಟೇಸ್ಟ್ ಬರುತ್ತೆ. ನೋಡಿರಿ, ಈಗ ಗೋಡಂಬಿ ದ್ರಾಕ್ಷಿ ಎಲ್ಲ ಕರೆದಿದ್ದು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಬಿಟ್ರೆ ಗೂಢ ಅನ್ನ ರೆಡಿ ಆಗುತ್ತೆ. ದುರ್ಗಾದೇವಿಗೆ, ಪಾರ್ವತಿ ದೇವಿಗೆ, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದದ್ದು ಬೆಲ್ಲದ ಅನ್ನ. ಹಾಗಾಗಿ ನಾಳೆ ದಿವಸ ಬ್ರಹ್ಮಚಾರಿಣಿ ದೇವಿಗಾಗಿ ಮಾಡುವಂಥ ಪ್ರಸಾದ ಬೆಲ್ಲದ ಅನ್ನ ಎಲ್ಲರೂ ಮಾಡ್ಕೊಳ್ರಿ, ದೇವಿಗೆ ನೈವೇದ್ಯ ಮಾಡಿರಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.